ಆಡಳಿತ ಪಕ್ಷ ಜನವಿರೋಧಿ ನೀತಿಯನ್ನು ಅನುಸರಿಸಿದ್ರೆ ಅದನ್ನ ಪ್ರಶ್ನೆ ಮಾಡಿ ಅನ್ಯಾಯಕ್ಕೆ ಒಳಗಾದವರನ್ನ ಸಾಂತ್ವನ ಹೇಳಿ ಅವರಿಗೆ ನ್ಯಾಯ ಒದಗಿಸೋದು ವಿಪಕ್ಷದ ಹೊಣೆಗಾರಿಕೆ. ಆದ್ರೆ ನಮ್ಮ ರಾಜ್ಯದ ವಿಪರ್ಯಾಸ ಅಂತ ಹೇಳಿದ್ರೆ ಅನ್ಯಾಯಕ್ಕೆ ಒಳಗಾದವರನ್ನೇ ಆರೋಪಿಗಳಾಗಿ ಬಿಂಬಿಸುವಂತಹ ಪ್ರಯತ್ನ ಮಾಡ್ತಿರುವಂತಹ ವಿರೋಧ ಪಕ್ಷ ಇರುವ ಏಕೈಕ ರಾಜ್ಯ ಅಂದ್ರೆ ಅದು ನಮ್ಮ ಕರ್ನಾಟಕ.
ಕೌನ್ ಬೋಲ ಜಾಗ ಇಲ್ಲಿದೆ ಅಂತ
ಇವರೇ ತಹಶೀಲ್ದಾರ್ ಅವರೇ,
ಏನಪ್ಪ?
ನಿಮ್ಮಲ್ಲಿ ಇವ್ರನ್ನ ಮೊದಲು ಸರ್ ಇವರು ಇಲ್ಲ, 25.
15 ವರ್ಷ ಇದ್ದೀರಿ ಅಂತ ಹೇಳಲ್ಲಪ್ಪ ಇವರು.
ನೀವು ಸರ್ವೆ ಮಾಡಿರಲ್ವಾ ತೆಗಿಯೋ ಮುಂಚೆ?
ಗೂಗಲ್ ಕೊಡು, ಗೂಗಲ್ ಕೊಡು.
ನುಚ್ಚುನೂರಾದ ಕನಸುಗಳು, ಚಳಿಯಲ್ಲಿ ನಡುಗ್ತಿರುವಂತಹ ಮಕ್ಕಳು, ಮನೆಯನ್ನ ಕಳೆದುಕೊಂಡು ಅವಶೇಷಗಳ ನಡುವೆ ನಿಂತಿರುವಂತಹ ತಾಯಂದ್ರು, 20-30 ವರ್ಷದಿಂದ ಬೆಂಗಳೂರಿನ ನಿರ್ಮಾಣದಲ್ಲಿ ತಮ್ಮ ಬೆವರನ್ನ ಸುರಿಸಿದ ದಿನಗೂಲಿ ಕಾರ್ಮಿಕರು ಇವತ್ತು ಇದ್ದಂತಹ ಒಂದೇ ಒಂದು ಸೂರನ್ನ ಕೂಡ ಕಳೆದುಕೊಂಡು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಆದರೆ ಕರ್ನಾಟಕದ ವಿರೋಧ ಪಕ್ಷದ ನಾಯಕನಿಗೂ ಮತ್ತು ರಾಜ್ಯದ ಬಿಜೆಪಿಗರಿಗೂ ಅಲ್ಲಿ ಕಾಣ್ತಾ ಇರೋದು ಮಾತ್ರ ಬಾಂಗ್ಲಾದೇಶದವರು ಅನ್ನುವಂತಹ ಸಂಶಯ ಅಷ್ಟೇ.
ಇವತ್ತು ಕರ್ನಾಟಕದಲ್ಲಿ ಮಿನಿ ಬಾಂಗ್ಲಾದೇಶಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಬಂದ ಮೇಲೆ ಕರ್ನಾಟಕ ಮಿನಿ ಬಾಂಗ್ಲಾದೇಶಗಳ ಹಬ್ ಆಗ್ತಾ ಇದೆ. ನಾವು ಸರ್ವೆ ಮಾಡಿದ್ದೀರಿ. ನಾನು ಇಲ್ಲಿ ಬರಕ್ ಮುಂಚೆ ನಮ್ಮ ನಾಯಕರುಗಳೆಲ್ಲ ಇಲ್ಲೆಲ್ಲ ಇದ್ದಾರೆ. ತಮೇಶ್
ಇವರುಗಳ ಸಂಶಯಕ್ಕೆ ಈಗಾಗಲೇ ಹಲವಾರು ಪ್ರಾಣಗಳು ಹೋಗಿದೆ. ಈ ಸಂತ್ರಸ್ತರಲ್ಲಿ 95%ಕ್ಕೂ ಹೆಚ್ಚು ಕುಟುಂಬಗಳು ಕನ್ನಡಿಗರಾದಂತಹ ಕುಟುಂಬಗಳೇ. ಮಂಡ್ಯ, ಚಿಕ್ಕಮಗಳೂರು ಸೇರಿದಂತೆ ಹಲವಾರು ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ವಲಸೆ ಬಂದಂತವರು. ಇನ್ನು ಕೆಲವರು ಆಂಧ್ರ ಮೂಲದ ಸೂಫಿ ಮತ್ತು ಫಕೀರ್ ಸಮುದಾಯದವರು. ಇವರು ಕಳೆದ 20-25 ವರ್ಷದಿಂದ ಅಲ್ಲೇ ವಾಸ ಮಾಡ್ತಿರುವಂತವರು. ಹಿಂದೂ ಮುಸ್ಲಿಮರು ಭಾವೈಕ್ಯತೆಯಿಂದ ಜೀವನ ಮಾಡ್ತಾ ಇದ್ರು. ಆರ್ ಅಶೋಕ್ರವರ ಆರೋಪದಂತೆ ಈ ಜನರು ಬಾಂಗ್ಲಾದೇಶದ ನಾಗರಿಕರೇ ಆಗಿದ್ರೆ ಒಂದು ಸಿಂಪಲ್ ಪ್ರಶ್ನೆ ಉದ್ಭವ ಆಗುತ್ತೆ. ಬಾಂಗ್ಲಾದೇಶದಿಂದ ಭಾರತಕ್ಕೆ ಅಕ್ರಮವಾಗಿ ಪ್ರವೇಶ ಮಾಡಲು ಅವಕಾಶ ನೀಡಿದವರು ಯಾರು? ಕಳೆದ 13 ವರ್ಷದಿಂದ ಕೇಂದ್ರ ಸರ್ಕಾರ ಯಾರ ಕೈಯಲ್ಲಿದೆ? ಭಾರತ ಮತ್ತು ಬಾಂಗ್ಲಾದೇಶದ ಗಡಿ ನಿಯಂತ್ರಣ ಯಾರ ಕೈಯಲ್ಲಿದೆ? BSF ಆಗಿರ್ಬೋದು, ಆರ್ಮಿ, IB ಇವೆಲ್ಲ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುತ್ತಾ ಅಥವಾ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿದೆಯಾ? ಒಬ್ಬ ಬಡವರು ಬಾಂಗ್ಲಾದೇಶದಿಂದ ಬೆಂಗಳೂರಿಗೆ ಬರಲು ಸುರಂಗ ಮಾರ್ಗ ಏನಾದ್ರೂ ಇದೆಯಾ? ಅಥವಾ ಗಾಳಿಯಲ್ಲಿ ಹಾಗೆ ಹಾರ್ಕೊಂಡು ಬಂದ್ರ? ಇಷ್ಟೊಂದು ಭದ್ರತಾ ವ್ಯವಸ್ಥೆಗಳ ನಡುವೆ ಅಕ್ರಮ ಪ್ರವೇಶ ಸಾಧ್ಯ ಹೇಗೆ ಆಯ್ತು? ಇದರ ಹೊಣೆಗಾರಿಕೆ ಯಾರು ಹೊರ್ತಾರೆ? ರಾಷ್ಟ್ರೀಯ ಭದ್ರತೆ ಎಂಬ ದೊಡ್ಡ ಪದವನ್ನ ಬಳಸಿಕೊಂಡು ಆಡಳಿತದ ವೈಫಲ್ಯ ಮತ್ತು ರಾಜಕೀಯ ಕ್ರೌರ್ಯವನ್ನ ಮುಚ್ಚಾಕ್ಬಾರ್ದು. ವಿಪಕ್ಷದ ನಾಯಕರು ಮನೆ ಧ್ವಂಸಗೊಂಡ ಸ್ಥಳಕ್ಕೆ ಭೇಟಿ ನೀಡಿದ ವಿಪಕ್ಷದ ನಾಯಕ ಆರ್ ಅಶೋಕ್ ಮತ್ತು ಬಿಜೆಪಿಯ ನಾಯಕರು ನಿರಾಶ್ರಿತರನ್ನ ಮಾತನಾಡಿಸುವಂತಹ ರೀತಿ ನೋಡಿದ್ರೆ ಯಾವುದೇ ಆಂಗಲ್ನಲ್ಲೂ ಕೂಡ ರಾಜಕಾರಣಿಯ ತರ ಕಾಣಿಸೋದಿಲ್ಲ.
ಕಾರ್ಡ್ ಇಲ್ಲ. ಎಲ್ಲಿ ಹುಟ್ಟಿದ್ದಲ್ಲಿ ನೀನು? ನಿಮ್ಮಪ್ಪ ಎಲ್ಲಿ ಹುಟ್ಟಿದ್ದು?
ಇದು ಬರ್ತದ ಬಾಂಗ್ಲಾ ಭಾಷೆ? ಉರ್ದು, ಉರ್ದು.
ಬೀದಿಗೆ ಬಿದ್ದ ಬಡವರ ನೋವನ್ನ ಅಪರಾಧೀಕರಣಗೊಳಿಸುವಂತಹ ಅಪಾಯಕಾರಿ ರಾಜಕೀಯ ಮನಸ್ಥಿತಿ ಇವರಲ್ಲಿ ಕಾಣ್ತಾ ಇದೆ. ನಿರಾಶ್ರಿತರ ಬಳಿ ಬಂದು ಮಾತಿನಲ್ಲಿ ದರ್ಪ, ಅಹಂಕಾರ, ಏಕವಚನ. ಇವರು ಅಲ್ಲಿಗೆ ಮಾಹಿತಿ ಪಡೆಯಲು ಬಂದ ಹಾಗೆ ಯಾವುದೇ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಬಾಂಗ್ಲಾ ಭಾಷೆ ಬರುತ್ತಾ, 10 ವರ್ಷಕ್ಕೆ ಮದ್ವೆ ಆಗಿದ್ಯಾ, ಕನ್ನಡ ಬರುತ್ತಾ ಅಂತೆಲ್ಲ ಸಾರ್ವಜನಿಕವಾಗಿ ಏಕವಚನ ಬಳಸೋದು, ಗೂಗಲ್ ಮ್ಯಾಪ್ ಅನ್ನು ತೋರಿಸಿ ದಾಖಲೆ ಕೇಳೋದು, ಇದು ಓರ್ವ ರಾಜಕಾರಣಿಯ ಶೈಲಿಯಲ್ಲ. ರಾಜಕಾರಣಿ ಬಡವರ ದುಃಖವನ್ನ ಅರಿತಂತವನಾಗಿರ್ಬೇಕು. ಬಡವರಿಗೆ, ನಿರಾಶ್ರಿತರಿಗೆ ಸಹಾಯವನ್ನ ಮಾಡುವಂತಹ ಮನಸ್ಥಿತಿಯನ್ನ ಹೊಂದಿರಬೇಕು. ಒಂದು ವೇಳೆ ಅವರ ರಾಷ್ಟ್ರೀಯತೆಯ ಬಗ್ಗೆ ಆಶಯ ಸಂಶಯ ಏನಾದರೂ ಇದ್ರೆ ಈಗಿನ ತಂತ್ರಜ್ಞಾನದ ಯುಗದಲ್ಲಿ ಪತ್ತೆ ಹಚ್ಚೋದು ದೊಡ್ಡ ಕಷ್ಟ ಏನಲ್ಲ. ತಜ್ಞರನ್ನ ಬಳಸ್ಕೊಂಡು ಮಾಡಬೇಕಾದಂತಹ ಕೆಲಸವನ್ನ ತಜ್ಞರನ್ನ ಬಳಸದೆ ಸಾರ್ವಜನಿಕವಾಗಿ ನಿರಾಶ್ರಿತರೊಂದಿಗೆ ದರ್ಪದಿಂದ, ಅಹಂಕಾರದಿಂದ ವರ್ತಿಸುವುದು ನಿಜಕ್ಕೂ ಬೇಸರದ ವಿಚಾರ. ಎಕ್ಕರೆಗಟ್ಟಲೆ ಭೂಮಿಯನ್ನ ವಶಪಡಿಸಿಕೊಂಡಿರೋರು ಆರಾಮಾಗಿ ಐಷಾರಾಮಿ ಜೀವನವನ್ನ ಮಾಡಬೇಕಾದ್ರೆ ಬಡವರನ್ನ ತುಚ್ಛರಂತೆ, ಮಹಾನ್ ಅಪರಾಧಿಗಳಂತೆ ಬಿಂಬಿಸೋದು ಎಷ್ಟು ಸರಿ? ಈ ಕೋಗಿಲು ಬಡಾವಣೆಯಲ್ಲಿ ವಾಸಿಸುತ್ತಿರುವವರು ಯಾರೂ ಕೂಡ ಶ್ರೀಮಂತ ಕುಟುಂಬ ಅಲ್ಲ. ದಿನಗೂಲಿ ಕಾರ್ಮಿಕರನ್ನ ಮಾಡಿಕೊಂಡು, ದರ್ಗಾಗಳಲ್ಲಿ ಹಾಡನ್ನ ಹಾಡ್ಕೊಂಡು, ಭಿಕ್ಷೆಯನ್ನ ಬೇಡ್ಕೊಂಡು ಜೀವನ ಮಾಡ್ತಿದ್ದಂತಹ ಬಡ ಕುಟುಂಬಗಳು. ಇನ್ನು ಅಲ್ಲಿ ವಿದೇಶಿಯರು ಇದ್ದಾರೆ ಅಂತ ಹೇಳಿದ್ರೆ ಕಾನೂನು ಕ್ರಮ ಕೈ ತಗೊಳ್ಳಿ. ಆದ್ರೆ ಬಡವರನ್ನ ತುಚ್ಛವಾಗಿ ಕಾಣಬೇಡಿ. ಅವರ ಧರ್ಮದ ಕಾರಣಕ್ಕಾಗಿ ಸಂಶಯವನ್ನ ವ್ಯಕ್ತಪಡಿಸಬೇಡಿ. ಮುಸ್ಲಿಮರನ್ನ ಕಂಡ್ರೆ ಅಷ್ಟೊಂದು ದ್ವೇಷ ಯಾಕೆ ಸ್ವಾಮಿ? ಇಲ್ಲಿ ಬಾಕಿಯಾಗುವವರು ಯಾರೂ ಕೂಡ ಇಲ್ಲ. ಅಧಿಕಾರ ಶಾಶ್ವತವೂ ಅಲ್ಲ. ಕೇವಲ ಈ ದ್ವೇಷ ಭಾಷಣಗಳು, ನಿಮ್ಮ ಈ ದ್ವೇಷದ ರೀತಿಯಲ್ಲಿರುವಂತಹ ಹೇಳಿಕೆಗಳು ಜನರ ನಡುವೆ ಸಾಂಪ್ರದಾಯಿಕ ದ್ವೇಷ ಎಷ್ಟು ಹರಡ್ತಾ ಇದೆ ಅನ್ನೋದು ನಿಮಗೆ ಅದ್ರ ಬಗ್ಗೆ ಅರಿವಿಲ್ಲ ಅನ್ಸುತ್ತೆ. ಬಡವರ ಗುರುತು ಕೇವಲ ಚುನಾವಣೆ ಬಂದಾಗ ಮಾತ್ರ ನೆನಪಾಗೋದಾ? ತಲೆಗೊಂದು ಸೂರು ಕೇಳೋದು ಕೂಡ ದೇಶದ ಭದ್ರತೆಗೆ ಅಪಾಯ ಆಗಿದೆಯಾ? ದಶಕಗಳ ಕಾಲ ಸರ್ಕಾರಿ ದಾಖಲೆಗಳನ್ನು ನೀಡುವಾಗ ಈ ತನಿಖೆಯ ಪ್ರಶ್ನೆ ಎಲ್ಲಿತ್ತು? ಅವರಿಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ ಐಡಿಯನ್ನ ನೀಡಬೇಕಾದ್ರೆ ಈ ತನಿಖೆಯ ಪ್ರಶ್ನೆ ಎಲ್ಲಿತ್ತು? ಅಹಂಕಾರ ನಿಜಕ್ಕೂ ಒಳ್ಳೆಯದಲ್ಲ. ನಿರಾಶ್ರಿತರಿಗೆ ಸರಿಯಾದ ವ್ಯವಸ್ಥೆಯನ್ನ ಆಗ್ಲಿ, ಪ್ರತಿಯೊಬ್ಬರಿಗೂ ಗೌರವಯುತ ಜೀವನ ಸಿಗ್ಲಿ. ರಾಜಕೀಯ ಅನ್ನೋದು ಕೇವಲ ದ್ವೇಷ ಭಾಷಣಗಳಿಗೆ ಸೀಮಿತ ಆಗಬಾರ್ದು. ಅದರಲ್ಲಿ ಸ್ವಲ್ಪ ಅಭಿವೃದ್ಧಿಯ ವಿಚಾರಗಳು ಕೂಡ ಇರಬೇಕು. ಜನರು ನಿಮ್ಮನ್ನ ಆಯ್ಕೆ ಮಾಡಿರುವಂಥದ್ದು ಅಭಿವೃದ್ಧಿಯನ್ನ ಮಾಡಲು, ಕೇವಲ ದ್ವೇಷವನ್ನ ಹಂಚಲಿಕ್ಕೋಸ್ಕರ ಅಲ್ಲ.